ಎಲ್ಲರಿಗೂ ನಮಸ್ಕಾರ. ನಾನು ಕಿರಣ್ ವಿ, ಘಟಕ ಇಪ್ಪತ್ತು, ಬಿ ಎಂ ಟಿ ಸಿ. ಮೊದಲಿಗೆ ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ ಕಾರ್ಯಕ್ರಮ ಆಯೋಜನೆ ಮಾಡಿದ ನಿಗಮ ವಾಹಿನಿಯ ಮುಖ್ಯಸ್ಥರಿಗೆ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಆ ಕಾರ್ಯಕ್ರಮದಲ್ಲಿ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಕೊಡೋಕೆ ಪ್ರಯತ್ನ ಪಟ್ಟಿದ್ದ ಚಂದ್ರುಗೂ ಧನ್ಯವಾದ. ಏನು ಚಂದ್ರು ಅಂತ ಹೆಸರು ಹಿಡಿದು ಕರಿತಾವನೆ ಅಂತ ಅನ್ಕೋಬೇಡಪ್ಪ ಚಂದ್ರು, ನೀನು ಹೇಗೆ ನನ್ನ ಒಬ್ಬ ಸಂಸ್ಥೆ ನೌಕರ ಅಂತ ಪ್ರೀತಿಯಿಂದ ಕಿರಣ್ ಅಂತ ಕರಿತಿದ್ವಿ, ಅಷ್ಟೇ ಪ್ರೀತಿಯಿಂದ ನಾನು ನಿನ್ನ ಚಂದ್ರು ಅಂತ ಕರಿತಾ ಇದ್ದೀನಿ. ಇರಲಿ, ವಿಚಾರಕ್ಕೆ ಬರೋಣ. ಮೊದಲನೇ ಪ್ರಶ್ನೆ ನಾನು ಕೇಳಿದ್ದು ಕೂಟದ ಕೂಟ ಹೇಗೆ ಹುಟ್ಟಿತು ಅಂತ. ಡಿಸೆಂಬರ್ ಮುಷ್ಕರದಲ್ಲಿ ನೀವೇನು ಸಚಿವರ ಮನೇಲಿ ಕೂತ್ಕೊಂಡು ಇದು ಟ್ರೇಡ್ ಯೂನಿಯನ್ ಅಲ್ಲ ಅಂದ್ರಲ್ಲ, ಅದನ್ನ ಒಂಚೂರು ನೆನ್ಸ್ಕೊ, ನನ್ನ ಪ್ರಶ್ನೆ ನಿನಗೆ ಅರ್ಥ ಆಯ್ತದೆ. ಇನ್ನು ಎರಡನೇದು, ನಿಮ್ಮ ತ ಮನೇಲಿ ಹೆಣ ಬಿದ್ದಿದೆ, ನನ್ನ ನೋಡ ನೋಡಕ್ ಬರಬೇಡಿ ಅಂತ. ಚಂದ್ರು, ನೀನು ಪ್ರಶ್ನೆ ಕೇಳು ಅಂದದಕ್ಕಲ್ವಪ್ಪ ನಾನು ಪ್ರಶ್ನೆ ಕೇಳಿದ್ದು. ನಿಮ್ಮ ಪ್ರಶ್ನೆಗೆ ನನ್ನ ಆರೋಪ ಅಂತಂದಿದ್ರೆ ನಿನಗೆ ಪ್ರಶ್ನೆ ಕೇಳೋದಿರಲಿ, ನೀನು ವೀಡಿಯೋಗಳನ್ನೇ ನೋಡ್ತಿರ್ಲಿಲ್ಲ ನಾನು. ಹ್ಞೂ ಇನ್ನು ಆಮೇಲೆ ನಾನು ಒಂದು ಪ್ರಶ್ನೆ ಕೇಳಿದ್ದೀನಿ, ಬಹುಮುಖ್ಯ ಪ್ರಶ್ನೆ ಇದು. ಸರಿಸಮಾನ ವೇತನ ಏನು ಜಾರಿ ಮಾಡಿಸ್ತೀನಿ ಅಂತ ಹೇಳ್ತಾ ಇದೀಯಾ? ಇಡೀ ಕರ್ನಾಟಕ ಸರ್ಕಾರದಲ್ಲಿರೋ ನಲವತ್ತೆಂಟು ಇಲಾಖೆಯಲ್ಲಿ ಯಾವ ಇಲಾಖೆಗೆ ನೀನು ಸರಿಸಮಾನ ವೇತನ ಕೊಡಿಸ್ತೀಯ ಅಂತ ಕೇಳಿರೋದು. ನೀನು ಅದನ್ನ ಪ್ರಶ್ನೆನೇ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ. ಉತ್ತರ ಕೊಡೋ ಆತ್ರದಲ್ಲಿ ಎಪ್ಪತ್ತೆರಡು ನಿಗಮ ಅಂದ್ಬಿಟ್ಟಿದ್ಯಾ. ನಿಗಮಕ್ಕೂ ಇಲಾಖೆಗೂ ವ್ಯತ್ಯಾಸ ಗೊತ್ತಿಲ್ವಾ ನಿನಗೆ? ನನಗೆ ಗೊತ್ತಿರೋ ಹಾಗೆ ಪೊಲೀಸ್ ಇಲಾಖೆಲೇ ವೇತನ ತಾರತಮ್ಯ ಅದ. ಶಿಕ್ಷಣ ಇಲಾಖೆಯಲ್ಲಿ ಕೊಡೋದನ್ನ ಪೊಲೀಸ್ ಇಲಾಖೆಯಲ್ಲಿ ಕೊಡಲ್ಲ. ಆರ್ ಟಿ ಒದಲ್ಲಿ ಅಂದ್ರೆ ಆರ್ ಟಿ ಒ ಇನ್ಸ್ಪೆಕ್ಟರ್ಗಳು ನಮ್ಗೆ ಲೈಸೆನ್ಸ್ ಕೊಡ್ತಾರಲ್ಲ, ಆ ಇಲಾಖೆಯಲ್ಲಿ ಕೊಡೋದನ್ನ ಅಬ್ಕಾರಿ ಇಲಾಖೆ ಕೊಡಲ್ಲ. ನೀನೇ ಹೇಳ್ದಂಗೆ ಹೈಕೋರ್ಟು ಕೊಡುವಂಥ ವೇತನನ ತಾಲೂಕು ಕೋರ್ಟು ಕೊಡಲ್ಲ. ಹಾಗಾಗಿ ನಾನು ಆ ಪ್ರಶ್ನೆ ಕೇಳಿದ್ದು, ಯಾವ ಇಲಾಖೆಗೆ ಸಂಬಂಧಪಟ್ಟಂಗೆ ನನಗೆ ಸರಿ ಸಮಾನ ವೇತನ ಕೊಡಿಸ್ತೀಯಾ ಅಂತ. ಇರಲಿ. ಆಮೇಲೆ ಇನ್ನೊಂದು ಪ್ರಶ್ನೆ ಕೇಳಿದ್ಯಾ, ನಿಮ್ಮ ಸಂಘಟನೆ ಅಧ್ಯಕ್ಷರು ಸ್ಟೇರಿಂಗ್ ಹಿಡ್ದವ್ರ, ಟಿಕೆಟ್ ಹಿಡ್ ಟಿಕೆಟ್ ಹರಿದವ್ರ, ಜಾಕ್ ಹಾಕೋರ ಅಂತ ಕೇಳಿದ್ಯಾ. ನಗ್ಬೇಕು ಅಳ್ಬೇಕೋ ಗೊತ್ತಾಯ್ತಾ ಇಲ್ಲ ನಿನ್ನ ಪ್ರಶ್ನೆಗೆ. ಯಾಕೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಮುಷ್ಕರದಲ್ಲಿ ನಿನ್ನ ನಿನ್ನ ನೇತೃತ್ವದಲ್ಲೇ ಕಾನೂನು ಬಾಹಿರ ಮುಷ್ಕರ ನಡೀತಲ್ಲ, ಅದರಲ್ಲಿ ನೇತ್ರ ನಿಮ್ಮ ಗೌರವಾಧ್ಯಕ್ಷರಾಗಿದ್ದವರು ಏನ್ ಹಿಡಿದಿದ್ರಪ್ಪ? ಪ್ರಶ್ನೆನ ಕೇಳಕ್ ಹೋದ್ರೆ ನೂರೆಂಟಿದೆ ಚಂದ್ರು, ಅದ್ರ ಅವಶ್ಯಕತೆ ಇಲ್ಲ. ನನ್ನ ಹೆಸರು ಹೇಳ್ತಿದ್ದಂಗೆ ಮುಖ ಕಿವುಚ್ಕೋತೀಯ ನೀನು ಅದರಲ್ಲಿ, ಯಾಕೆ ಅಂತ ಗೊತ್ತಿಲ್ಲ. ಆಮೇಲೆ ಹೋರಾಟ ಅನ್ನೋದು ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ವಿಡಿಯೋ ಮಾಡಾಕ್ಬಿಟ್ರೆ ಅಥವಾ ನಿನ್ನ ಅನುಯಾಯಿಗಳಿಗೆ ಗೂಗಲ್ ಮೀಟಿಂಗ್ ಮಾಡಿಬಿಟ್ರೆ ಬರಲ್ಲ. ಅದೊಂಥರ ತಪಸ್ಸಿದ್ದಂಗೆ. ನಿನಗೆ ಸಂಸ್ಥೆಯ ಅಸ್ತಿತ್ವದಲ್ಲಿರೋ ಕಾನೂನು ನಿಯಮಾವಳಿಗಳೇ ಗೊತ್ತಿಲ್ಲ. ಈ ಬಗ್ಗೆ ಬಾ, ನಮ್ಮ ಸಂಘಟನೆಗೆ ಬಾ, ನಾನೇ ಮಾತಾಡ್ತೀನಿ. ನಮ್ಮ ಕಾಮ್ರೇಡ್ ಅನಂತ್ ಸುಬ್ರಾವ್ ಸಾಹೇಬ್ರ ಜೊತೆಲಿ ಮಾತಾಡ್ತೀನಿ, ಅವ್ನಿಗೊಂದು ಎರಡು ದಿನ ಸ್ಪೆಷಲ್ ಕ್ಲಾಸ್ ತಗೊಳ್ಳಿ ಅಂತ. ಆಯ್ತಾ? ನೋಡಿಲಿ, ಅನಂತ್ ಸುಬ್ರಾವ್ ಸಾಹೇಬ್ರು ನನಗೆ ಕೊಟ್ಟಿರೋದು ಸಾವಿರದ ಒಂಬೈನೂರ ಐವತ್ತೇಳರಿಂದ ಎರಡು ಸಾವಿರದ ಇಪ್ಪತ್ತರ ತನಕ ಏನು ನಮ್ಮಲ್ಲಿ ವೇತನ ಪರಿಷ್ಕರಣೆ ಅಗ್ರಿಮೆಂಟ್ಗಳಾಗಿದೆ, ಅದಷ್ಟು ಫುಲ್ಲು ನನಗೆ ಕೊಟ್ಟಿದ್ದಾರೆ ಓದಕ್ಕೆ. ಅಧ್ಯಯನ ಮಾಡೋದನ್ನು ತಗೊಂಡು ಬೇಕು ಅಂದ್ರೆ ಹೇಳು, ಕೊಡಿಸ್ತೀನಿ ನಿನ್ಗೊಂದು. ಅಧ್ಯಯನ ಮಾಡು. ನಮ್ಮ ಸಂಸ್ಥೆ ಒಳಗೆ ವೇತನ ಪರಿಷ್ಕರಣೆ ಯಾಕೆ ಬಂತು, ಹೇಗೆ ಬಂತು, ಆ ವೇತನ ಪರಿಷ್ಕರಣೆ ಮಾಡ್ಸೋಕ್ಕೆ ಅವತ್ತಿನ ಟೈಮ್ ದಿನಮಾನಗಳಲ್ಲಿ ಎಷ್ಟು ಕಷ್ಟಪಟ್ಟರು ಕಾರ್ಮಿಕ ಮುಖಂಡರು ಅನ್ನೋದು. ಇನ್ನೊಂದು ನಿನಗೆ ವಿಚಾರ ಹೇಳ್ತೀನಿ, ಮಾತಾಡ್ತಾರೆ ಸರ್ಕಾರಿ ನೌಕರು ಒಂದೇ ದಿನದಲ್ಲಿ ಆಗ್ಬಿಡ್ತು, ಒಂದೇ ದಿನದಲ್ಲಿ ಆಗ್ಬಿಡ್ತು ಅಂತ ಇಷ್ಟಿಷ್ಟು ಉದ್ದ ಭಾಷಣ ಬಿಡ್ತೀಯ. ಸರ್ಕಾರಿ ನೌಕರರ ಸಂಘಕ್ಕೂ ನೀನೇ ಕಟ್ಟಿರೋ ಟ್ರೇಡ್ ಯೂನಿಯನ್ಗೂ ವ್ಯತ್ಯಾಸ ತಿಳ್ಕೊ ಫಸ್ಟು. ಆ ವ್ಯತ್ಯಾಸನೇ ಗೊತ್ತಿಲ್ಲದೆ ನಾವು ಅದನ್ನ ಕೊಡಿಸ್ತೀವಿ, ಇದನ್ನ ಕೊಡಿಸ್ತೀವಿ, ಅದು ಕೊಡಿ ಇದು ಕೊಡಿ, ಏನು ಡಿಪೋ ಮ್ಯಾನೇಜರ್ ಹತ್ರ ಲೀವ್ ಲೆಟರ್ ಇಟ್ಕೊಂಡು ಹೋದಂಗೆ ಅಂತ ತಿಳ್ಕೊಂಡಿದ್ಯಾ? ವೇತನ ಪರಿಷ್ಕರಣೆ ಮಾಡಿಸೋದು. ಡಿಪೋ ಮ್ಯಾನೇಜರ್ ಹೋಗಪ್ಪ ಎ ಟಿ ಎಸ್ ಕೈಲಿ ಟೈನ್ ಸೈನ್ ಹಾಕ್ಸು, A T S I T I ಕೈಲಿ ಸೈನ್ ಹಾಕಿಸ್ರಿ, ಏ ಶಾರ್ಟೇಜ್ ಆಯ್ತಪ್ಪ ನಿಮ್ಮ ಪಾರ್ಟ್ನರ್ ಏನಾರು ಸೈನ್ ಹಾಕೊಟ್ರೆ ನಾನು ಲೀವ್ ಕೊಡ್ತೀನಿ ನಾನು, ಆ ಥರ ಅಂತ ತಿಳ್ಕೊಂಬಿಟ್ಟಿದ್ದೀನಪ್ಪ ವೇತನ ಪರಿಷ್ಕರಣೆ ಮಾಡಿಸೋದು. ಚಂದ್ರಣ್ಣ, ಫಸ್ಟು ನಾವೇನು ಕೇಳ್ತೀವಿ ಅನ್ನೋ ಸ್ಪಷ್ಟತೆ ನಿನಗಿರ್ಬೇಕು. ಇಪ್ಪತ್ತೈದು ಕಳೆದ ಮೇಲೆ ಮುಷ್ಕ ಹೋರಾಟದ ಹಾದಿ ಹಿಡಿತೀನಿ ಅಂತ ಹೇಳ್ದಲ್ಲಪ್ಪ, ಬಜೆಟ್ ಅಧಿವೇಶನದಲ್ಲಿ ಆಗ್ಲಿಲ್ಲ ಅಂದ್ರೆ ಯಾಕೆ ಇನ್ನೂ ಮಾಡಿಲ್ಲ? ಯಾಕಪ್ಪ ಜಂಟಿ ಸಮಿತಿಯವರ ಪತ್ರ ಬರೆದ್ಬಿಟ್ಟು ಸುಮ್ಮನೆ ಬಿಡಿಯಾ? ಮಾಡು, ಹೋರಾಟ ಮಾಡು. ತಮಾಷೆ ತಿಳ್ಕೊಂಡಿದ್ಯಾ? ನೌಕರ ಬಾಳಲ್ಲಿ ಚೆಲ್ಲಾಟ ಆಡ್ತಾ ಇದೀಯಾ? ಬಾ, ಪ್ರತಿ ಡಿಪೋಗಪ್ಪ, ಬೇಡ ನನ್ನ ಡಿಪೋಗೆ ಬಾರಪ್ಪ, ನಾನೇನು ಮಾತಾಡಲ್ಲ, ಸುಮ್ಮನೆ ನಿಂತಿರ್ತೀನಿ. ಎಷ್ಟು ಕಷ್ಟದಲ್ಲಿದ್ದೀವಿ ಗೊತ್ತಾ ನಮ್ಮ ಎಂಪ್ಲಾಯ್ಸು? ವರ್ಷದ ಕೂಳ್ ನಂಬ್ಕೊಂಡು ವರ್ಷದ ಕೂಳ್ ಬಿಟ್ರಂತೆ, ಹಂಗ್ ಮಾಡಿ ಇಟ್ಟಿದ್ಯಾ? ಸರ್ಕಾರಿ ನೌಕರರು ಸರಿ ಸಮಾನ ವೇತನ, ಅಲ್ಲಿಂದ ಸರ್ಕಾರಿ ನೌಕರಿಂದ ಸರಿ ಸಮಾನ ವೇತನ ತನಕ ಎಷ್ಟು ಅಜೆಂಡಾಗಳು ಚೇಂಜ್ ಆದವು. ನನ್ನನ್ನು ಅಪ್ಡೇಟ್ ಆಗುವಂತೀಯಾ? ಅಪ್ಡೇಟ್ ಆಗ್ಬೇಕಾದ್ರೆ ಯಾರು ಚಂದ್ರು? ಯೋಚನೆ ಮಾಡು. ನಿನ್ನ ಬಗ್ಗೆ ಆ ಪ್ರಶ್ನೆ ಕೇಳಬಿಟ್ಟು ಆರೋಪ ಮಾಡುವಂದಿದ್ರೆ ಇತ್ತು ಗೂಗಲ್ ಪೇ ಫೋನ್ ಪೇ ಇಂದ ನೀನು ಪ್ರತಿ ವರ್ಷ ವರದಿ ಕೊಡ್ಬೇಕಲ್ಲ, ಆಡಿಟ್ ಮಾಡಿ ಸಹಕಾರ ಇದಕ್ಕೆ ಟ್ರೇಡ್ ಯೂನಿಯನ್ ಇದು ಯಾರಿಗೆ ಸಹಕಾರ ಇಲಾಖೆಗೆ, ಅಲ್ಲಿ ತನಕ ಸಾವಿರಾವೇ ಆರೋಪ ಮಾಡೋದು ಮಾಡ್ತಿದ್ದೆ. ಹೇಳ್ತೀಯ ಆರನೇ ವೇತನ ಆಯೋಗಕ್ಕೆ ಸಂಬಂಧಪಟ್ಟಂಗೆ I D forty seven case, ಅದು ಸ್ಕೋಪ್ ಇಲ್ಲ ಅಂತೀಯ. ಸ್ಕೋಪ್ ಇಲ್ದಾದ್ಮೇಲೆ ಕೋರ್ಟಲ್ಲಿ ನಿನ್ ಕೆಲಸ ಯಾಕೆ ಮಾಡ್ತಾವ್ರೆ ನೋಡು. I D forty seven camera ಉಲ್ಟಾ ಇರೋದಕ್ಕೆ ನಿಂಗೆ ಬೇರೆ ತರ ಕಾಣ್ತಾ ಇದೆ. ಫುಲ್ ಫೈಲ್ ರೆಡಿ ಮಾಡಿಟ್ಟಿದ್ದೀನಿ ನಾನು. ಅವತ್ತು ನಿನ್ನ ನೇತೃತ್ವದ ಕಾನೂನು ಬಾಹಿರ ಮುಷ್ಕರದಲ್ಲಿ ವಜಾಗೊಂಡಿದ್ದವನು, ನನಗೆ ಗೊತ್ತಿದೆ ಅದೇನು ಅಂತ. ಸ್ಕೋಪ್ ಇಲ್ಲ, ಅದಕ್ಕೆ ಕೋರ್ಟ್ ಕಟ್ಟಣಕ್ಕಲ್ವಾ? ಕೋರ್ಟ್ಗೆ ಹುಚ್ಚನಾಗಿ ಕಡ್ದೈತಾ ಸುಮ್ ಸುಮ್ಮನೆ ಕೇಸ್ ನಡ್ಸಕ್ಕೆ? ಏನ್ ಮಾತು ಅಂತ ಮಾತಾಡ್ತೀಯ ಚಂದ್ರು? ಎಂಪ್ಲಾಯ್ಸ್ನ ಭಾವನಾತ್ಮಕವಾಗಿ ಸಂಬಳ ವೇತನ ವಿಚಾರದಲ್ಲಿ ಭಾವನಾತ್ಮಕವಾಗಿ ಮಾತಾಡಿಸಿ ದಾರಿ ತಪ್ಪಿಸ್ತಾ ಇರೋದು ನಿನಗೆ ಶೋಭೆ ತರಲ್ಲ. ನಿನ್ನ ಸ್ಥಾನಮಾನದ ಅಂದ್ರೆ ರಾಜ್ಯಾಧ್ಯಕ್ಷ ಸ್ಥಾನಮಾನದ ಘನತೆ ಗೌರವನ ಮನ್ಸಲ್ಲಿ ಇಟ್ಕೊಂಡು ಮಾತಾಡು. ದೊಡ್ಡ ದೊಡ್ಡ ಮಾತಾಡ್ಬಿಟ್ರೆ ದೊಡ್ಡ ಮನುಷ್ಯ ಆಗಲ್ಲ ಚಂದ್ರು. ಇದೇ ನಿಗಮ ಚಾನೆಲ್ ಅಲ್ಲಿ ನಾನೊಬ್ಬ ಸಂಸ್ಥೆ ಚಾಲಕನಾಗಿ ನಿನ್ ಜೊತೆ ಚರ್ಚೆಗೆ ಅಥವಾ ನಿರೂಪನಾಗಿ ಬರ್ತೀನಿ, ನಿರೂಪಕನಾಗಿ ಬರ್ತೀನಿ. ಅವರು ಮೇಡಮ್ನವ್ರು ಏನ್ ಕೇಳಿದ್ರು ಪ್ರಶ್ನೆ, ನಾನು ಒಟ್ಟು ಹದಿನೇಳು ಪ್ರಶ್ನೆ ಕಳಿಸಿದ್ದು. ಹದಿನೇಳು ಪ್ರಶ್ನೆ ಒಂದೇ ವಿಚಾರ, ನಿನ್ನ ಕೂಟ ಸಂಘಟನೆ ನೌಕರಿಗಾಗಿ ನೌಕರಿಗೋಸ್ಕರ ಏನಿದೆ ಅಂತ ಹೇಳ್ತಾ ಇದೀಯಾ, ಅದಕ್ಕೆ ಸಂಬಂಧಪಟ್ಟಂಗೆ ಒಂದ್ ಒಂದೇ ಪ್ರಶ್ನೆ ಹದಿನೇಳು ತರಕ್ಕೆ ಅದ್ರ ಅದನ್ನ ಮೂಲ ಮಾಡ್ಕೊಂಡು ಹದಿನೇಳು ಪ್ರಶ್ನೆ ಕೇಳಿದ್ದು.
ಮೇಡಮ್ನವ್ರಿಗೆ ನಮ್ಮ ಸಂಸ್ಥೆ ಒಳಗೆ ಏನು ನಡೀತದೆ ಆಗು ಹೋಗು ಬಗ್ಗೆ ಅರಿವಿಲ್ಲ, ಹಾಗಾಗಿ ಇದಾಯ್ತು. ಆಮೇಲೆ ಇನ್ನೊಂದು ಖಾಸಗಿ ಮಾಲೀಕರು ಅನ್ನೋ ವಿಚಾರದಲ್ಲಿ ಯಾರಪ್ಪ ನಿನ್ನ ಕಾನೂನು ಸಲಹೆಗಾರರು? ಇವತ್ತು ಯಾರು ಕಾನೂನು ಸಲಹೆಗಾರಾಗಿರೋರು ನಿನ್ಗೆ? ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಏನ್ ಕಾನೂನು ಬಾಹಿರ ಮುಷ್ಕರ ನಡೀತಿತ್ತು ಅವತ್ತು ಹೈಕೋರ್ಟಲ್ಲಿ ಪಿ ಎಲ್ ಹಾಕ್ದವ್ರು ತಾನೆ? ಅವ್ರ ಬಗ್ಗೆ ಕೇಳಿರೋದು. ಆರಿಕೆ ಉತ್ತರ ಕೊಡ್ತೀಯ ನೀನ್ ನನ್ಗೆ? ಬಾ, ಎಲ್ಲ ಐತೆ ನನ್ನ ಹತ್ರ ರೆಕಾರ್ಡ್ಸು, ಇಲ್ಲ ಐತೆ, ಒಂದಲ್ಲ ಎರಡಲ್ಲ ತಗೋ, ಎಲ್ಲ ರೆಕಾರ್ಡ್ಸು ಇಟ್ಕೊಂಡೇ ಮಾತಾಡ್ತಾ ಇದ್ದೀನಿ. ನನ್ನ ಜೊತೆ ಚರ್ಚೆ ಬೇಡ. ನೀನ್ ಹೇಳ್ದಂತೆ ನನ್ನ ಲೆವೆಲ್ಗಿರೋರ್ಗೆ ರಾಜ್ಯಾಧ್ಯಕ್ಷರು ಅಥವಾ ಪ್ರಧಾನ ಕಾರ್ಯದರ್ಶಿ ಬಂದು ಮಾತಾಡ್ಲಿ ಅಂತ. ಇಲ್ಲಪ್ಪ, ನನ್ನ ಕೈಲಿ ಅಷ್ಟು ದೊಡ್ಡ ಮನುಷ್ಯ ಆಗಕ್ಕೆ ಸಾಧ್ಯ ಇಲ್ಲ ಚರ್ಚೆ ಮಾಡಕ್ಕೆ, ನಿನ್ನನ್ನು ಆ ಲೆವೆಲ್ ಅವ್ರು ಬೇಕು ಅಂತ ಹೇಳ್ದಂತೆ. ಇರ್ಲಿ, ಅಡ್ಡಿ ಇಲ್ಲ. ನಾನೊಬ್ಬ ನಿರೂಪಕನಾಗಿ ನಿನ್ನ ಪ್ರಶ್ನೆ ಕೇಳಕ್ ಬರ್ತೀನಿ, ಒಪ್ಕೊಂತ್ಯಾ? ಹೋರಾಟ ಮಾಡಕ್ ಹೋಗ್ತಾ ಇದೀನಿ ಅಂತ ಇದೆಯಾ? ಹೋರಾಟ ಮಾಡೋ, ಸುಮ್ ಸುಮ್ನೆ ಎಲ್ಲರನ್ನೂ ಕೆಣ್ಕಕ್ ಹೋಗ್ಬೇಡ ಚಂದ್ರು, ಯಾರನ್ನು ಕೆಣ್ಕೋಕ್ ಹೋಗ್ಬೇಡ. ನೋಡಿ ಸ್ನೇಹಿತರೆ, ಇದು ನನ್ನ ಮೊದಲನೇ ವಿಡಿಯೋ. ಏನಾದ್ರು ತಪ್ಪು ಒಪ್ಪುಗಳಾಗಿದ್ರೆ ದಯಮಾಡಿ ಕ್ಷಮಿಸಿ. ಚಂದ್ರು, ನಿನ್ನ ಸದ್ಯದಲ್ಲೇ ಭೇಟಿ ಆಗ್ತೀನಿ.